ದೃಶ್ಯ 9. ಕಪಿಲ ವಸ್ತುವಿಗೆ ಬಹುದೂರದಲ್ಲಿ ಕತ್ತಲು. ಚನ್ನ ಸಿದ್ಧಾರ್ಥರು ಬರುತ್ತಾರೆ. ಚನ್ನ ಸಿದ್ಧಾರ್ಥನನ್ನು ಕುರಿತು, ಸಿದ್ಧಾರ್ಥ, ಸಿದ್ಧಾರ್ಥ, ಸಾಕಾಯ್ತು ನನಗೆ, ತಲೆ ತಿರುಗುತ್ತಿದೆ, ಎದೆ ಹಾರುತ್ತಿದೆ, ನಿಲ್ಲು. ಸಿದ್ಧಾರ್ಥ ಕುದುರೆಯನ್ನ ಕಂತಕನ ನಿಲ್ಲಿಸಿ, ಚೆನ್ನಜ್ಜ, ಚೆನ್ನಜ್ಜ, ಏನಾಯ್ತು, ಏನಾಯ್ತು ಚೆನ್ನಜ್ಜ? ನನ್ನೊಡೆಯ, ಸ್ವಲ್ಪ ವಿಶ್ರಮಿಸಿ ಹೊರಡೋಣ. ನೀನು ತರುಣನು, ಒಡೆಯ, ನಾನು ನೆರೆತವನಪ್ಪ, ನಾನು ಮುದುಕ ಕಣಪ್ಪ. ಸಿದ್ಧಾರ್ಥ ಹತ್ತಿರ ಬಂದು, ಕುದುರೆಯಿಂದಿಳಿ ಕೆಳಗೆ. ಚೆನ್ನಜ್ಜ ಇಳಿ, ಇಳಿಸುತ್ತ ಚೆನ್ನ, ಸಿದ್ಧಾರ್ಥ, ಏನ್ ಓಟವಪ್ಪ, ಏನ್ ಓಟ, ದೇಹವೇ ನುಗ್ಗು ನುರಿ ಆಗುತ್ತಿದೆ, ದೇಹ ಎಲ್ಲ ನುಗ್ಗು ನುರಿ ಆಗೋಯ್ತು, ಎಲ್ಲ ಮುರಿದು ಮುರಿದು ಹೋಗೋಯ್ತು ಅಂತ ಆ ತರ. ಕುಳಿತುಕೋ ಚೆನ್ನಜ್ಜ, ಗಾಳಿ ಬೀಸುವೇನು. ಗಾಳಿ ಬೀಸ್ತಾನೆ. ಹಬ್ಬಬ್ಬ ಹಬ್ಬಬ್ಬ ಚೆನ್ನಜ್ಜ. ಅದಕ್ಕೆ ಸಿದ್ಧಾರ್ಥ, ದೂರವೆನಿತಾಯ್ತು ಈಗ ಚೆನ್ನಜ್ಜ, ಪಟ್ಟಣವ ಬಿಟ್ಟು ಇನ್ನು ಈಗಿನ ಪಟ್ಟಣ ಬಿಟ್ಟು ಬಂದಿದ್ದೀವಿ, ಎಷ್ಟು ದೂರ ಹೋಗಿದ್ದೀವಿ? 16 ಯೋಜನಗಳಾದುವೈ ಗೌತಮ, 16 ಯೋಜನಗಳಾದವು. ಅವನು ಹೇಗೆ ಹೇಳ್ತಾ ಇದ್ದಾನೆ ನೋಡಿ, 16 ಯೋಜನೆಗಳಾಗೋಗ್ಬಿಟ್ವು ಆಲ್ರೆಡಿ. ಸುಮಾರು ಒಂದು ಯೋಜನ ಮೀನ್ಸ್ ಅದ ಒಂದು 10 15 13ರಿಂದ 15 ಕಿಲೋಮೀಟರ್ ಒಳಗೆ ಅಂತ ಹೇಳ್ತಾರೆ. ಹಾಗೆ 16 ಯೋಜನೆಗಳಾದವು ಗೌತಮ. ಈಗ ನಾವೆಲ್ಲಿಹೆವು? ಕೋಲಿ ದೇಶವ ದಾಟಿ ಬಂದಿಹೆವು. ಆ ಸಿದ್ಧಾರ್ಥ, ಉದಯವೆಮ್ಮನು ಅನುಮಾ ತರಂಗಿಣಿಯ ತೀರದಲ್ಲೇ ದುರುಗೊಳಬೇಕಜ್ಜ, ಹೊರಡೋಣ. ನಮ್ಮ ಉದಯ ಅಂದ್ರೆ ನಾವು ಹೋಗ್ಬೇಕಾದ್ದು ಅನುಮಾ ತರಂಗಿಣಿಯ ತೀರಕ್ಕೆ ಹೋಗೋಣವಾ? ಗಳಿಗೆಯೊಂದು ಇಲ್ಲಿದ್ದು ಹೊರಡೋಣವೆ, ಒಂದ್ ಸ್ವಲ್ಪ ಹೊತ್ತು ಇಲ್ಲಿದ್ದು ಹೊರಡೋಣವೆ. ಸರಿ, ನಿನ್ನ ಆಸೆ ಅಂತೆ. ಮಲಗಿಕೊಳ್ಳುವೆನಯ್ಯ ಸಿದ್ಧಾರ್ಥ, ಸ್ವಲ್ಪ ಹೊತ್ತು ಮಲಕೊಳ್ಳ ಆ ಅಂತ. ಸರಿ ಮಲಕೋ ಅಂತ ಹೇಳ್ತಾನೆ. ಆಗ ಮಲಗಿಕೋ ಅಂತ ಹೇಳಿದಾಗ ಚೆನ್ನಜ್ಜ ಮಲಗಿಕೋ ಅಂತಾನೆ. ಚೆನ್ನಜ್ಜ ಮಲ್ಕೊಂಡು ನಿದ್ರೆ ಮಾಡ್ಬಿಡ್ತಾನೆ. ಆಗ ಚೆನ್ನಜ್ಜನನ್ನು ಕುರಿತು ಸಿದ್ಧಾರ್ಥ ಹೇಳುವಂತಹದ್ದು ಮತ್ತು ಚೆನ್ನಜ್ಜನನ್ನು ತೊರೆದು ಹೊರಡುವಂಥದ್ದು. ಮಲಗು ಮುದುಕ ಮಲಗು, ನೀನಿನ್ನು ನನ್ನೊಡನೆ ಬರಲಾರೆ, ಹೋಗು ಕಪಿಲ ವಸ್ತುವಿಗೆಲ್ಲ ಸಿದ್ಧಾರ್ಥನೀ ಕಥೆಯ ಹೇಳು, ಶಾಕ್ಯ ಜನರಿಗೆಲ್ಲ ಸೈಪನೊರೆ ಹೋಗು, ನಾನಿನ್ನು ಲೋಕವ ಮಹಾಂಬುದಿಗೆ, ಈ ಲೋಕದ ಮಹಾಂಬುದಿಗೆ ನೀ ಬೀಳಲಾರೆ ಎನ್ನೊಡನೆ, ನೀನೆನ್ನ ನಗಲುವುದು ಬಹುಕಷ್ಟ.
ತಂದೆಯಂತೊಲಿದಿರುವೆಯನ್ನ, ತಂದೆಯಂತೆ ನನಗಿಷ್ಟವಾಗಿರುವೆ, ಇಷ್ಟವಾಗಿರುವೆ. ಸರ್ವದಾ ಭಕ್ತಿಯಿಂ ಸೇವಿಸಿದ ಚೆನ್ನ ಕೊಡುತ್ತಾ, ತೆಗೆದುಕೋ ಈ ನನ್ನ ಒಡವೆಗಳ. ಅವನ ಒಡವೆಗಳನ್ನೆಲ್ಲ ಬಿಚ್ಚಿ ಕೊಡ್ತಾ, ತೆಗೆದುಕೋ ನನ್ನ ಒಡವೆಗಳ, ತೆಗೆದುಕೋ ನಿನಗಾಗಿ ತಂದ ಈ ರನ್ನಗಳ ತೆಗೆದುಕೋ, ವಸನಗಳ ತೆಗೆದುಕೋ, ವಸನ ಅಂದ್ರೆ ಬಟ್ಟೆಗಳು ತೆಗೆದುಕೋ, ಈ ಎನ್ನ ಹೃದಯವನ್ನು ಕೂಡ, ನನ್ನ ಹೃದಯವನ್ನು ನಿನಗೆ ಕೊಡ್ತಾ ಇದ್ದೀನಿ. ನೀನೇಳುವಲ್ಲಿ ಈ ಪರ್ಯಂತ ನಾನಡಗಿ ಮೇಲೆ ದಾರಿಯ ಹಿಡಿವೆ, ಎಲ್ಲಕ್ಕೂ ಮಿಗಿಲಾಗಿ ನೀನ್ ಎನ್ನ ಒಲಿದಿದ್ದೆ ಚೆನ್ನಜ್ಜ. ಸೂತಿಕಾ ಗೃಹದಿಂದ ನಾನಿನಿತು ಶೋಕದಿಂ ಪೊರಮೊಟ್ಟು ಬರಲಿಲ್ಲ, ಎಂದಾದರೊಂದು ದಿನ ಬಂದು ಕಾಣುವೆ ನಿನ್ನ, ಹೋಗಿ ಬರುವೇನು ಚೆನ್ನ, ನಿನಗೆ ಮಂಗಳ ಮಕ್ಕೆ ಮಂಗಳ ಮಕ್ಕೆ ಅಂತ ಕಂತಕ ಕುದುರೆಯನ್ನ ಹತ್ತಿ ಹೊರಡ್ತಾನೆ. ಚೆನ್ನಜ್ಜನನ್ನು ಬಿಟ್ಟು ಹೊರಡ್ತಾ ಇರುವ ಸಂದರ್ಭ. ನೀನು ನನ್ನ ಒಡನೆ ಬರಲಾರೆ, ಹೋಗು ಕಪಿಲ ವಸ್ತುವಿಗೆ, ಇವರ ರಾಜ್ಯವನ್ನು ಕುರಿತು ಕಪಿಲವಸ್ತು, ಅಲ್ಲಿಗೆ ಹೇಳು ಎಲ್ಲ ಸಿದ್ಧಾರ್ಥನ ಈ ಕಥೆಯನ್ನು, ಬಿಟ್ಟು ಹೊರಟಂತ ಕಥೆಯನ್ನೆಲ್ಲ ಹೇಳಕ್ಕೆ ಯಾರಾದ್ರೂ ಬೇಕಲ್ಲ, ನಿನಗೊಬ್ಬನಿಗೆ ಗೊತ್ತಿರೋದು, ಹೋಗಿ ಹೇಳು. ಶಾಕ್ಯ ಜನರು, ಶಾಕ್ಯ ವಂಶ ಅಲ್ವೇ, ಆ ಜನರಿಗೆಲ್ಲ, ಶಾಕ್ಯ ವಂಶದ ಜನರಿಗೆಲ್ಲ ಸೈಪನೊರೆ, ಎಲ್ಲರಿಗೂ ಸಾರಿ ಸಾರಿ ಹೇಳು ಸತ್ಯವನ್ನು. ಸೈಪ ಅಂದ್ರೆ ಸತ್ಯ ಅಂತ, ಸೈಪು, ಸತ್ಯವನ್ನು ಹೇಳು, ಹೋಗು. ನಾನಿನ್ನು ಲೋಕದ ಮಹಾಂಬುದಿಗೆ ತೆರಳ್ತಾ ಇದ್ದೀನಿ, ನೀ ಈ ಮಹಾಂಬುದಿಗೆ ಬೀಳಲಾರೆ ನನ್ನ ಒಡೆಯನೇ, ನೀನೆನ್ನನ್ನು ಅಗಲುವುದು ಬಹು ಕಷ್ಟ. ನಾನು ನನ್ನ ನಿನ್ನ ಸಂಬಂಧ ಅತ್ಯಂತ ಗಾಢವಾದದ್ದು, ತಂದೆಯಂತೆ ಒಲಿದಿದ್ದೆ, ಸರ್ವದಾ ಭಕ್ತಿಯಿಂದ ಸೇವಿಸಿದ್ದೆ ಚೆನ್ನ, ನನ್ನನ್ನ ತೆಗೆದುಕೋ, ಈ ನನ್ನ ಒಡವೆಗಳನ್ನೆಲ್ಲ ತೆಗೆದುಕೋ, ನಿನಗಾಗಿ ತಂದ ಈ ರತ್ನಗಳು ತೆಗೆದುಕೋ, ಬಟ್ಟೆಗಳನ್ನು ತೆಗೆದುಕೋ, ಈ ಎನ್ನ ಹೃದಯವನ್ನು ತೆಗೆದುಕೋ. ನೀನೇಳುವಲ್ಲಿ ಈ ಪರ್ಯಂತ ನಾನಡಗಿ ನಿನ್ನ ಒಳಗೆ ನಾನು ಯಾವಾಗಲೂ ಸದಾ ಇರ್ತೇನೆ. ನಾನು ಇನ್ನು ನನ್ನ ದಾರಿಯನ್ನು ಹಿಡಿತೀನಿ. ಎಲ್ಲಕ್ಕೂ ಮಿಗಿಲಾಗಿ ನೀನ್ ನನಗೆ ತುಂಬಾ ಇಷ್ಟ ಚೆನ್ನಜ್ಜ. ಸೂತಿಕಾಗೃಹದಿಂದ ಬರುವಾಗಲೂ ಕೂಡ ನಾನು, ಸೂತಕದ ಮನೆಯಿಂದ ಬರುವಾಗಲೂ ಕೂಡ ನಾನು ಶೋಕಪಟ್ಟವನಲ್ಲ, ಹೊರಟು ಬಂದವನು. ನಾನು ಇನಿತು ಶೋಕ ಪಟ್ಟಿರ್ಲಿಲ್ಲ, ಅಷ್ಟು ದುಃಖ ಆಗ್ತಾ ಇದೆ. ಎಂದಾದರೊಂದು ದಿನ ನಾನು ನಿನ್ನನ್ನು ಕಾಣ್ತೇನೆ ಚೆನ್ನಜ್ಜ, ಹೊರಡ್ತೀನಪ್ಪ. ಮಗನನ್ನ ಹೆಂಡತಿಯನ್ನ ಬಿಟ್ಟು ಬರುವಾಗ್ಲೂ ಕೂಡ ನನಗೆ ಇಷ್ಟು ದುಃಖ ಆಗಿರ್ಲಿಲ್ಲ, ಆದ್ರೆ ನಿನ್ನನ್ನು ಬಿಟ್ಟು ಹೊರಡುವಾಗ ದುಃಖ ಆಗ್ತಾ ಇದೆ. ಹೋಗಿ ಬರ್ತೀನಿ ಚೆನ್ನಜ್ಜ, ಒಳ್ಳೇದಾಗ್ಲಿ ಅಂತ ಹೊರಡ್ತಾನೆ. ಚೆನ್ನಜ್ಜ ತುಸು ಹೊತ್ತಾದ್ಮೇಲೆ ಎಚ್ಚರ ಆಗ್ತಾನೆ. ಸಿದ್ಧಾರ್ಥ, ಹೊತ್ತಾಯ್ತು, ಹೊರಡೋಣ ಹೇಳು. ನಿನಗೂ ನಿದ್ದೆ ಒಡೆಯ? ಸಿದ್ಧಾರ್ಥ, ಸಿದ್ಧಾರ್ಥ, ಸಿದ್ಧಾರ್ಥ ಅಂತ ಸುತ್ತಲೂ ಹುಡುಕ್ತಾನೆ, ಎಲ್ಲಿಯೂ ಸಿದ್ಧಾರ್ಥ ಇಲ್ಲ.
ಎಲ್ಲಿರುವೆ ಸಿದ್ಧಾರ್ಥ, ಎಲ್ಲಿರುವೆ? ಅರೆದಾರಿಯಲ್ಲೆನ್ನ ಕೊರಳ ಕೊಯ್ಯುವೆ ಏನು? ಮಲಗಿದವನನ್ನ ಇಂತು ಬಿಟ್ಟೋಡುವುದೇ ನೀನು? ನಾನಿನ್ನ ಬಿಡಲಾರೆ ಎಂದು ಎಂದ ನುಡಿ ಏನಾಯ್ತು? ಏನು ಮಾಡಲಿ ನಾನು, ಎತ್ತ ಹೋಗಲಿ ಇನ್ನು? ಸಿದ್ಧಾರ್ಥ, ನನ್ನನ್ನು ಬಿಟ್ಟು ಹೋಗ್ಬಿಟ್ಟಿಯೇನಪ್ಪ, ಅರ್ಧ ದಾರಿಯಲ್ಲಿ ಬಿಟ್ಟು ಅರ್ಧ ದಾರಿಯಲ್ಲಿ ಕೊರಳು ಕೊಯ್ದ್ಬಿಟ್ಟಿಯಲ್ಲಪ್ಪ ನೀನು. ಮಲಗಿದವನ್ನ ಈ ತರ ಬಿಟ್ಟು ಹೋಗೋದು ಸರಿನಾ? ನಾನು ನಿನ್ ಬಿಟ್ಟು ಇರ್ತೀನಿ ಅಂತ ಹೇಳಿರ್ಲಿಲ್ವಾ ನಾನು? ಎಂದಾದ್ರೂ ಬಿಟ್ಟು ಇರಲ್ಲಪ್ಪ, ಇರಲ್ಲ ಅಂತ ಹೇಳಿದ್ನಲ್ವಾ ನಾನು ನಿನಗೆ? ಏನ್ ಮಾಡ್ಲಿ ಈಗ ನಾನು? ಕಪಿಲ ವಸ್ತುವಿಗೆಂತು ತೆರಳಿ ಮೊಗದೋರಲಿ, ಕಪಿಲ ವಸ್ತುವಿಗೆ ಹೋಗಿ ನಾನು ಯಾವ ರೀತಿ ಮುಖ ತೋರಿಸ್ಲಿ? ಶುದ್ಧೋದನನ ಎನಗಿಂತು ಮೊರೆ ತೋರಿಸಲಿನ್ನು. ಶುದ್ಧೋದನ ಇವನ ತಂದೆ, ಸಿದ್ಧಾರ್ಥನ ತಂದೆ. ನಿನ್ನ ತಂದೆಗೆ ಹೇಗೆ ಮುಖ ತೋರಿಸ್ಲಿ ನಾನು? ಆ ವಿಧಿಯೇ ಕೊರಳ ಕೊಯ್ದೆಯನ್ನ. ಕೆಳಗ್ ನೋಡ್ತಾನೆ ಸಿದ್ಧಾರ್ಥ, ಒಡವೆಗಳು ಬಟ್ಟೆಗಳು ಎಲ್ಲ ಇದ್ದಾವೆ. ಸಿದ್ಧಾರ್ಥ, ಸಾಯುವವನಿಗೆ ಏತಕಿ ಒಡವೆಗಳು, ಎನ್ನೊಲವಿಗಿವು ಹೊಣೆಯೇ, ತೊಲಗು ತೊಲಗೆಲೆ ಸಿರಿ ಅಂತ ಎಲ್ಲ ದೂರ ತಳ್ತಾನೆ. ಆದ ಆಭರಣಗಳನ್ನ ಹೊದಿತಾನೆ. ಆಮೇಲೆ ತಕ್ಷಣನೇ ತಪ್ಪಾಯ್ತು ತಪ್ಪಾಯ್ತು ಮನ್ನಿಸೆನ್ನನು ಹೊಡೆಯ, ಇವನ್ನ ಒದಿಬಾರದು, ಅಷ್ಟು ಮುಟ್ಟಕ್ಕೂ ಯೋಗ್ಯನಲ್ಲದವನು ನಾನು ಒದಿತಾ ಇದ್ದೀನಲ್ಲ, ತೊಲಗು, ಅಯ್ಯೋ ತೊಲಗು ಅಂತ ಒದಿಬಿಟ್ನಲ್ಲ ನಾನು. ನೀನಿತ್ತ ವಸ್ತುಗಳ ಒದೆಯುವನು ಮೂಢ, ದಡ್ಡ ಅವನು. ಅವುಗಳನ್ನು ತೆಗೆದುಕೊಂಡು ಎಲೆರನ್ನ ದೊಡವೆಗಳೇ, ಬೆಲೆಗಾಗಿ ನಿಮ್ಮ ನಾನೆಂದಿಗೂ ಮುಟ್ಟೆ. ಇದರಿಂದ ಏನೋ ದುಡ್ಡು ಸಿಗುತ್ತೆ, ಮೌಲ್ಯ ಸಿಗುತ್ತೆ ಅಂತ ನಾನು ಮುಟ್ಟೋದಿಲ್ಲ. ನನ್ನೊಡೆಯ ನೊಲವಿನಿಂದ ಕೊಟ್ಟ ವರಗಳನ್ನು ನೀವು, ನನ್ನೊಡೆಯ ಪ್ರೀತಿಯಿಂದ ಕೊಟ್ಟೋಗಿರುವಂತ ವರಗಳು ನೀವು, ಅದಕ್ಕೋಸ್ಕರ ನಾನು ನಿನ್ನ ಮುಟ್ತೀನಿ. ಇವು ಅಷ್ಟು ಪುಣ್ಯದ ವಸ್ತುಗಳು ಅಂತ. ನೀವವನು ಸುಸ್ಮೃತಿಯ ಕಿಂಕರರು ಬನ್ನಿ, ಬಾ ರಾಹುತ, ಬೇಗ ಕಪಿಲ ವಸ್ತುವ ಸೇರಿ ಸುದ್ದಿಯನ್ನು ಸಾರಿ ಧನ್ಯರಾಗುವ ಬಾ. ಓ ಕಿಂಕರರೇ, ಬಂದು ನನಗೆ ದಾರಿ ತೋರಿಸಿ, ಕಪಿಲ ವಸ್ತುವನ್ನು ಸೇರಿಸಿ ಬಾ ರಾಹುತ. ರಾಹುತ ಕುದುರೆಯನ್ನು ಏರಿ ಹೊರಟ. ಹಿಂದಿರುಗಿ ದಿಟ್ಟಿಸಿ ನೋಡಿ, ಕಂತಕನೇ ನೀನೇ ಧನ್ಯನು, ನಿನ್ನದೇ ಪುಣ್ಯ, ನಿನ್ನ ಜನ್ಮವ ನಿಂದು ಕರುಬುವನು ಚೆನ್ನ. ಹೊಟ್ಟೆ ಉರ್ಕಂತಾನೆ ನಿನ್ನ ಪುಣ್ಯವನ್ನು ನೋಡಿ. ನೀನೊಬ್ನೇ ಪುಣ್ಯವಂತ ಮಾರಾಯ, ಸಿದ್ಧಾರ್ಥನ ಜೊತೆಯಲ್ಲಿ ಓದಿಯಲ್ಲ, ನನಗೆ ಆ ಪುಣ್ಯನೂ ಇಲ್ಲ, ಅರ್ಧಕ್ಕೆ ಬಂದು ನಿನ್ನ ಅವನ ಜೊತೆ ಹೋಗ್ಲಾರ್ದೆ ವಾಪಸ್ ಆಗ್ತಾ ಇದ್ದೀನಿ ಅಂತ ಹೇಳಿ ವಾಪಸ್ ಆಗ್ತಾನೆ. ಇಲ್ಲಿಗೆ ದೃಶ್ಯ 9 ಮುಗಿಯುತ್ತೆ. ದೃಶ್ಯ 10, ಸಾಮಾನ್ಯ ದೃಶ್ಯಗಳಲ್ಲಿ 10ನೇ ದೃಶ್ಯ ಇದು, ಕೊನೆಯ ದೃಶ್ಯ ಹೌದು. ಅದಾದ ನಂತರ ಸಮಾಪ್ತಿ ದೃಶ್ಯ ಬರುತ್ತೆ, ಉಪಸಂಹಾರದ ದೃಶ್ಯ ಬರುತ್ತೆ. ಈ ಕೊನೆಯ ದೃಶ್ಯದಲ್ಲಿ ಸಿದ್ಧಾರ್ಥನ ಕೊನೆಯ ದೃಶ್ಯ, ಹನುಮ ಹೊಳೆಯ ದಡದಲ್ಲಿ ಸಿದ್ಧಾರ್ಥ ನಿಂತಿದ್ದಾನೆ. ತಾನು ತಲುಪಬೇಕಾದ ಹಂತವನ್ನು ತಲುಪಿದ್ದಾನೆ. ನಿಲ್ಲಿಲ್ಲಿ ಕಂತಕ, ನಿಲ್ಲಿಲ್ಲಿ, ನಿಲ್ಲು ಇಲ್ಲೇ, ಹನುಮ ತರಂಗಿಣಿಯ ನಿರ್ಮಲ ಸುವಾರಿಗಳ ನೀಂಟು.
ವೈರಾಗ್ಯ ಯಜ್ಞಕ್ಕೆ ಬಲಿಯಾಗಲೆಂದು ಇಳಿದ ಕಡೆಯ ಸಂಘವು ನೀನು. ಸತಿ ಸುತರ ಮೋಹ ಬಂಧನ ಕಠಿಣ ಕಷ್ಟವಾಯಿತೆನಗದರ ಕಂಡಿಪುದು. ಚನ್ನ ಸಂಘದ ಮೋಹ ಬಂಧನವೋ ಕಠಿಣತರ, ಎನಗದನು ಹರಿಯುವುದು ಕಷ್ಟತರವಾಯಿತು. ಕಂತಕನ ಸಂಘವಿದು ಕಠಿಣತಮ, ಮೇಣ್ ಇದನು ಕಂಡಿಪುದು ಕಷ್ಟತಮ. ಅವರೆಲ್ಲ ಮಾನವರು, ನೀನು ಪಶು ಕಂತಕ, ಅದಕ್ಕಾಗಿ ಎನ್ನೆದೆ ಕುದಿಯುತ್ತಿದೆ. ಹಿಂದೆಂದು ಹಿಂದಾರು ಎಂದೆಂದು ಸಾಧಿಸದ ಸಾಹಸವನ್ ಎಸಗಿರುವೆ ಕಂತಕ, ನೀನು ಕಂತಕನೇ, ಅದರಿಂದ ಧನ್ಯನಾಗಿಹೆ. ಹೋಗು, ಸೇರು, ಕಪಿಲ ವಸ್ತುವ ಬೇಗ ಸೇರು. ಎನ್ನವರು ಬಂದು ಕೇಳುವರು ನಿನ್ನ, ತಲೆದೂಗಿ ಸುಮ್ಮನಿರು. ತಲೆಯ ನೇತಕ್ಕೆ ತೂಗುತಿಹೇ ಇಂತು ಅಂತ ಕೇಳ್ತಾರೆ. ನೀನೆನ್ನ ಅರಿಯುವೆಯಾ? ಹೋಗು ಕಂತಕ, ಹೋಗು. ನೋಡಲ್ಲಿ ಪೂರ್ವ ದಿಗ್ವಧುವಿನೊಡಗೂಡಿ ಉಷೆ ನಲಿಯುವಳು, ಪೂರ್ವ ದಿಗ್ವಧುವಿನೊಡಗೂಡಿ ಉಷೆ ನಲಿಯುವಳು. ಹೋಗು, ಎಲ್ಲಿಯೂ ನಿಲ್ಲದೆಯೇ ಹೋಗು, ನೀನು ಕಣ್ಮರೆಯಾಗುವಲ್ಲಿ. ಈ ಪರ್ಯಂತವೂ ಕಣ್ದಣಿಯೇ ನೋಡುವೆನು. ನೋಡುತ್ತಾ ನಿಂತು ನಿಟ್ಟುಸಿರು ಬಿಟ್ಟು, ಹಾ ಬಡಜಂತು ಏನ ಚಿಂತಿಸಿ ತೆರಳಿತೋ ತಿಳಿಯೆ. ಬಾ ಉದಯ ಬಾ, ಇಳೆಗೆ ಬೆಳಕತ ಯಾರಿವನು ಮರಳಲ್ಲಿ. ಅಲ್ಲಿ ಒಬ್ಬ ಭಿಕ್ಷುಕ ಸಿಗ್ತಾನೆ. ಆ ಭಿಕ್ಷುಕನ ಜೊತೆ ಮಾತು ನಡೆಯುತ್ತೆ. ಕಂತಕನ್ನು ಕುರಿತು ಸಿದ್ಧಾರ್ಥ ಈ ರೀತಿ ಮಾತಾಡ್ದ. ನಿಲ್ಲಿಲ್ಲಿ ನಿಲ್ಲಿಲ್ಲಿ ಕಂತಕ ನಿಲ್ಲಿಲ್ಲಿ, ಅನುಮಾ ತರಂಗಿಣಿಯ ನಿರ್ಮಲ ಸುವಾರಿಗಳ ನೀಂಟು ವೈರಾಗ್ಯ ಯಜ್ಞಕ್ಕೆ ಬಲಿಯಾಗಲೆಂದು ಉಳಿದ ಕಡೆಯ ಸಂಘವು ನೀನು. ವೈರಾಗ್ಯ ಯಜ್ಞಕ್ಕೆ ಬಲಿಯಾಗೋದಕ್ಕೋಸ್ಕರ ಉಳಿದಂತಹ ಕೊನೆಯ ಸಂಘ ನೀನು, ಕೊನೆ ನನ್ನ ಜೊತೆಯಾದಂತಹ ಕೊನೆಯ ಸಂಘ ನೀನು. ನಾನು ಈಗ ಹನುಮ ತರಂಗಿಣಿಯ ನಿರ್ಮಲ ಸುವಾರಿಗೆ ಬಂದು ನಿಂತಿದ್ದೇನೆ. ಸತಿ ಸುತರ ಮೋಹ ಬಂಧನ ಅತ್ಯಂತ ಕಠಿಣ, ಕಷ್ಟವಾಯಿತು ಎನಗೆ ನಿಜ ಖಂಡಿಪುದು. ಆದರೆ ಚೆನ್ನನ ಸಂಘ ಮೋಹ ಬಂಧನ ಇನ್ನೂ ಕಷ್ಟ ಆಯಿತು ನನಗೆ. ಎನಗದನ್ನು ಅರಿಯುವುದು ತಿಳಿಯೋದು ಬಹಳ ಕಷ್ಟತರವಾಯಿತು. ಅದನ್ನ ಬಿಟ್ಟು ಬರುವುದು, ಅದನ್ನ ಕಳಚಿಕೊಳ್ಳೋದು ಬಹಳ ಕಷ್ಟಕರವಾಯಿತು. ಕಂತಕ, ನಿನ್ನ ಸಂಘವೂ ಕೂಡ ಹಾಗೆ ಇನ್ನೂ ಕಷ್ಟ ನನಗೆ. ಮೇಣ್ ಇದನ್ನೂ ಕಂಡಿಪುದು, ಇದನ್ನು ಬಿಟ್ಟು ಬಿಡುವುದು ಬಹಳ ಕಷ್ಟ. ಅವರೆಲ್ಲ ಮಾನವರಪ್ಪ, ನೀನು ಪಶು ಕಂತಕ. ಅದಕ್ಕಾಗಿ ಎನ್ನೆದೆ ಕುದಿಯುತ್ತಿದೆ. ಹಿಂದೆಂದೂ ಇಂದಾರು ಹಿಂದೆಂದೂ ಸಾಧಿಸದ ಸಾಹಸವನ್ನು ಎಸಗ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ. ಇದುವರೆಗೂ ಯಾರು ಕೂಡ ಈ ತರ ಸಾಹಸ ಮಾಡಿರಕ್ ಸಾಧ್ಯ ಇಲ್ಲ, ಅಂತ ಸಾಹಸವನ್ನು ಮಾಡ್ತಾ ಇದ್ದೇನೆ. ಸಾಹಸವನ್ನು ಮಾಡಿರುವೆ ನೀನು ಕಂತಕ. ಯಾವ ಕುದುರೆಯೂ ಇಂತಹ ಪುಣ್ಯಾತ್ಮನನ್ನು ಇಂತಹ ಪುಣ್ಯದ ನಿಧಿಗೆ ಸಾಗಿಸಿಲ್ಲ, ನೀನು ಸಾಗಿಸಿದ್ದೀಯ ಕಂತಕ. ನೀನು ಸಾಹಸವನ್ನು ಎಸಗಿರುವೆ, ಅದರಿಂದ ಧನ್ಯನಾಗಿಹೆ ನಾನು. ಹೋಗು, ಸೇರು, ಕಪಿಲ ವಸ್ತುವನ್ನು ಸೇರು, ಬೇಗ ಹೊರಡು. ಕೇಳುವರು ನಿನ್ನ, ತಲೆದೂಗು, ಸುಮ್ಮನ ಕತ್ತಾಡಿಸು.
ತಲೆಯನ್ನ ಯಾಕೆ ತೂಗ್ತಾ ಇದೀಯಾ ಅಂತ ಕೇಳ್ತಾರೆ. ಈ ರೀತಿ ಸುಮ್ಮನೆ ಕತ್ತಾಡ್ಸು, ನೀನೆನ್ನ ಅರಿಯುವೆಯ, ನೀನನ್ನ ಅರ್ಥ ಮಾಡ್ಕೊಂಡಿದೀಯ, ಏನು ಕಿಲಿ ಬಂದಿದೆ ಅಂತ ಗೊತ್ತಾ ನಿನಗೆ? ಗೊತ್ತಿಲ್ಲ. ಹೋಗು ಕಂತಕ, ಹೋಗು. ನೋಡಲ್ಲಿ ನೋಡು, ಅಲ್ಲಿ ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಉದಯ ಆಗ್ತಾ ಇದೆ. ಯಾವ ರೀತಿಯಲ್ಲಿ? ಪೂರ್ವ ದಿಕ್ಕಿನಲ್ಲಿ ವಧು ಒಡಗೂಡಿ ಒಂದು ಪೂರ್ವ ದಿಕ್ಕನ್ನೇ ವಧುವಂತೆ ಸೂಚಿಸಿ ಉಷೆ ನಲಿತಾ ಇದ್ದಾಳೆ. ವಧುವಿನಂತೆ ಉಷೆ ಅಂದ್ರೆ ಸೂರ್ಯ ನಲಿತಾ ಇದ್ದಾಳೆ. ಹೋಗು. ಎಲ್ಲಿ ಅಂದ್ರೆ ಉಷೆ ಅಂದ್ರೆ ಬೆಳಕು ಅಂತ. ಬೆಳಕು, ಸೂರ್ಯನಿಂದ ಬರುವಂತಹ ಬೆಳಕು ವಧುವಿನಂತೆ ನಲಿಯುತ್ತಿದ್ದಾಳೆ. ಹೋಗು, ಎಲ್ಲಿಯೂ ನಿಲ್ಲದೆಯೇ ಹೊರಟು ಹೋಗು. ನೀನು ಕಣ್ಮರೆಯಾಗುವ ಪರಿಯ ಅಲ್ಲಿಯ ತನಕ ನಾನು ಕಣ್ದಣಿಯುವಂತೆ, ಕಣ್ಣು ತಣಿಯುವಂತೆ, ಸಾಕಾಗುವಂತೆ ನೋಡ್ತೀನಿ ನೋಡ್ತೀನಿ ನೋಡ್ತಾ ನಿಂತಿದ್ದಾನೆ. ಪಾಪ ಕುದುರೆ ಹೊರಡ್ತು. ಅದಕ್ಕೆ ಹೇಳ್ತಾನೆ ಸಿದ್ಧಾರ್ಥ, ಪಾಪ ಬಡ ಜಂತು, ಈ ಇಳೆಗೆ ಬಡ ಜಂತು ಬಾ ಹೊರಡ್ತಾ ಇದೆ ಅಂತ ಚಿಂತಿಸ್ತಾನೆ. ಏನು ಚಿಂತಿಸಿ ತೆರಳಿತೋ ತಿಳಿಯೆ, ಬಾ ಉದಯ ಬಾ ಇಳೆಗೆ ಬೆಳಕತ ತಿರುಗಿ ಯಾರಿವನು? ಆಗ ನೋಡ್ತಾನೆ ಒಬ್ಬ ಯಾರೋ ಒಬ್ಬ ಮನುಷ್ಯ ಕಂಡಂಗಾಗತ್ತೆ. ಯಾರಿವನು ಮರುಳ, ಇಲ್ಲಿ ಹುಚ್ಚನಂತೆ ಇದ್ದಾನಲ್ಲ, ಯಾರಿವನು ಅಂತ ನೋಡ್ತಾನೆ. ಸಂಹಾರದ ದೃಶ್ಯ. ಬಾಂದಳದ ನಡುವೆ ಮುಗಿಲ ತೇರಿನಲ್ಲಿ ಯಕ್ಷ ಕಿನ್ನರ ಗಂಧರ್ವರು ಕುಳಿತಿದ್ದಾರೆ. ಆಗ ಹೇಗೆ ಪ್ರಾರಂಭವನ್ನು ಮಾಡಿದ್ರೋ ಹಾಗೆ ಮುಕ್ತಾಯವನ್ನು ಕೂಡ ಒಬ್ಬ ಸಾರಥಿ ಮಾಡೋ ಕೆಲಸವನ್ನ ದೇವದೂತರು ಮಾಡ್ತಾ ಇದ್ದಾರೆ. ಈಗ ಸಿದ್ಧಾರ್ಥನ ಕುರಿತು ಇದು ಹೇಗೆ ಮಹಾರಾತ್ರಿ ಅನ್ನುವಂತ ಅಂಶವನ್ನ ಉಪಸಂಹಾರದಲ್ಲಿ ಹೇಳ್ತಾ ಇದ್ದಾರೆ. ಬಂದು ಬಾಂದಳದ ನಡುವೆ ಮುಗಿಲ ತೇರಿನಲ್ಲಿ ಯಕ್ಷ ಕಿನ್ನರ ಗಂಧರ್ವರು ಕುಳಿತಿದ್ದಾರೆ. ಗಂಧರ್ವ, ಏಳು ಮೇಲೇಳು ಎಲೆ ಮೇಘರಥವೇ, ಹೇಳು ಮೇಲೇಳು. ಕಿನ್ನರ, ದಾರಿ ಬಿಡು ದಾರಿ ಬಿಡು ಎಲೆ ವಾಯುಪಥವೇ, ದಾರಿ ಬಿಡು. ಯಕ್ಷ, ನಾವು ಮೇಲೇರುತ್ತಿರುವೆ, ನಾವು ಮೇಲೇರುತ್ತಿರೆ ರಮಣೀಯವಾಗುತ್ತಲಿಹುದು ತಿರೆ. ನಾವು ದಾರಿ ಬಿಡಿ, ನಾವು ಬಂದ ಕೆಲಸ ಮುಕ್ತಾಯವಾಯಿತು, ನಾವು ಹೊರಡ್ತಾ ಇದ್ದೀವಿ, ಮೇಘರಥವೇ ದಯವಿಟ್ಟು ಮೇಲೇಳು ಹೊರಟು. ಮೇಘರಥ, ಮೇಘ ಅಂದ್ರೆ ಮೋಡ, ಮೋಡದಿಂದ ರಥ ಮಾಡ್ಕೊಂಡ್ ಬಂದಿದ್ದಾರೆ. ದಾರಿ ಬಿಡಿ ಎಲೆ ವಾಯುಪಥವೇ, ವಾಯುಪಥ ಗಾಳಿಯಲ್ಲೇ ದಾರಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮಗೆ ದಾರಿ ಬಿಡಿ, ನಾವು ಹೊರಡ್ತಾ ಇದ್ದೀವಿ. ನಾವು ಹೊರಟಂಗ್ ಹೊರಟಂಗ್ ಹೊರಟಂಗೆ ಈ ಭೂಮಿ ರಮಣೀಯವಾಗುತ್ತೆ. ಯಾಕೆಂದ್ರೆ ಸಿದ್ಧಾರ್ಥ ಬುದ್ಧನಾಗಿದ್ದಾನೆ. ಗಂಧರ್ವ, ಗಿರಿಶೃಂಗ ಹಳ್ಳ ಕೊಳ್ಳಗಳೆಲ್ಲ ಸಮತೆ ಎನ್ನುತ್ತಿವೆ ಹಿಮಗಿರಿಗೆ ಹಿಮಗಿರಿಗೆ ಹೆಲೆ ಮೇಘರಥವೇ. ಗಿರಿ ಶೃಂಗ ಹಳ್ಳ ಕೊಳ್ಳ ಎಲ್ಲ ಸಮ ಕಾಣ್ತಾ ಇದ್ದಾವೆ. ಮೇಲೋದಂಗೆ ಭೂಮಿ ಒಂದು ನಾವು ಡ್ರೋನ್ ಕ್ಯಾಮ್ರಾದಿಂದ ನೋಡಿದ್ರೆ ಹೇಗೆ ಸಮಾಂತರ ಕಾಣುತ್ತೆ ಆ ರೀತಿಯಲ್ಲಿ ಇಲ್ಲಿದ್ರೆ ವ್ಯತ್ಯಾಸ ಕಾಣುತ್ತೆ, ಮೇಲಿಂದ ನೋಡಿದ್ರೆ ಸಮಾಂತರ ಕಾಣುತ್ತೆ. ಹಾಗೆ ಹಿಮಗಿರಿಗೆ ಹಿಮಗಿರಿಗೆ ಹೆಲೆ ಮೇಘರಥವೇ ಹೊರಡಿ ಅಂತ. ಯಕ್ಷ, ಕಳೆದ ರಾತ್ರಿಯ ತೆರೆದ ರಾತ್ರಿಯನ್ನು ಕಂಡಿಲ್ಲ. ಅಬ್ಬಾ, ಎಂತ ರಾತ್ರಿ ಕಳೆದ್ವಪ್ಪ ನಾವು. ಕಳೆದ ರಾತ್ರಿ ತರ ನಾವು ಇದುವರೆಗೂ ಒಂದು ರಾತ್ರಿ ನೋಡಕ್ಕಾಗ್ಲಿಲ್ಲ. ಅದು ಮಹಾರಾತ್ರಿ, ಅದು ಮಹಾರಾತ್ರಿ. ನೋಡಲ್ಲಿ ರವಿಯ ಉದಯ ಪೂರ್ವಗಿರಿ ಶಿಖರದೋಳು.
ಯಕ್ಷ, ನೋಡಲ್ಲಿ ಮತ್ತೊಂದು ರವಿಯ ಉದಯವು ಎಸಗುತಿಹುದು. ಇನ್ನೊಬ್ಬ ರವಿ ಹುಟ್ಟುತ್ತಾ ಇದ್ದಾನೆ ನೋಡಲ್ಲಿ. ಬುದ್ಧ ಎಂಬ ರವಿಯು ಕತ್ತಲಂದದ ಕೂದಲನ್ನು ಕತ್ತರಿಸುತಿಹನು. ಕತ್ತಲು ಎಂಬ ಕೂದಲನ್ನು ಕತ್ತರಿಸಿ, ನಯವಾಗಿ ಕತ್ತರಿಸಿ ಒಬ್ಬ ಉದಯ ಆಗ್ತಾ ಇದ್ದಾನೆ. ಹನುಮಾ ನದಿಯ ತೀರದ ಧರೆಯಲ್ಲಿ, ಆ ಒಂದು ದಡದಲ್ಲಿ ಅಮಲತರ ಒಬ್ಬ ಹೊಸ ಕನಸನ್ನು ಹೊತ್ತು ಬರ್ತಾ ಇದ್ದಾನೆ. ಕಿನ್ನರ, ರವಿ ಇಬ್ಬರೊಂದುದಯ, ಹಳೆಯ ಸೂರ್ಯನನು ಉದಯಗಿರಿ ಶಿಖರದಲ್ಲಿ ವಸನೇಸರ ಹನುಮ ತರಂಗಿಣಿಯ ತೀರದ ಧರೆಯಲ್ಲಿ. ಇಬ್ಬರು ರವಿಯರು ಉದಯ ಆಗ್ತಾ ಇದ್ದಾರೆ. ಹಳೆಯ ಸೂರ್ಯನು ಉದಯಗಿರಿ ಶಿಖರದಲ್ಲಿ ಉದಯ ಆಗ್ತಾ ಇದ್ರೆ, ಇನ್ನೊಬ್ಬ ಹೊಸ ಉದಯನು, ಹೊಸ ರವಿಯು ಹನುಮ ತರಂಗಿಣಿಯ ತೀರದಲ್ಲಿ ಉದಯ ಆಗ್ತಾ ಇದ್ದಾನೆ. ಗಂಧರ್ವ, ಹಳೆಯ ರವಿ ದಿನಪ, ಹೊಸ ರವಿಯು ಜನಪ. ನೋಡಲ್ಲಿ ಮರ್ತ್ಯ ಮರ್ತ್ಯ ತನಯಂಗಳಿಗೆ ಕಾಣದಿಹ ಅಧಿಕಾರ ಮುಕುಟವದು ಎಂತು ಶೋಭಿಪುದಲ್ಲಿ ಮೂಜಗದ ಕತ್ತಲನ್ನೋಡಿಸುವ ತೆರದಿ. ಈ ಮರ್ತ್ಯರಾದವರಿಗೆ, ಲೌಕಿಕದ ಒಳಗಾದವರಿಗೆ ಕಾಣದೇ ಇರ್ತಕ್ಕಂಥ ಅಧಿಕಾರ ಮುಕುಟದಿಂದ ಶೋಭಿಸುವಂತಹ ಒಬ್ಬ ಹೊಸ ರವಿಯು ಈ ಜನರಿಗೋಸ್ಕರ ಜನಪನಾಗಿ, ಸೂರ್ಯನು ದಿನಕ್ಕಾಗಿ ಉದಯವಾದರೆ ಈ ರವಿಯು ಜನರಿಗೋಸ್ಕರ ಉದಯವಾಗ್ತಾ ಇದ್ದಾನೆ. ಕತ್ತಲನ್ನು ಓಡಿಸುವ ರೀತಿಯಲ್ಲಿ ಉದಯವಾಗ್ತಾ ಇದ್ದಾನೆ. ಗಂಧರ್ವನು, ಸಿದ್ಧಾರ್ಥನನ್ ಇನ್ನಾವಗಂ ಬುದ್ಧ. ಇನ್ನು ಸಿದ್ಧಾರ್ಥನು ಇನ್ನು ಮೇಲೆ ಅವನು ಬುದ್ಧನಾದ. ಮುಂದಾಗುವನು ಸಿದ್ಧ, ಮುಂದಾಗುವನು ಸಿದ್ಧ. ಹಿಮಗಿರಿ ಹಿಮಗಿರಿ ನಿಲ್ಲಲೈ ಮೇಘ, ಹಿಮಗಿರಿ ಬನ್ನಿ ನಮ್ಮೂರ ಸೇರುವಂ ಬೇಗ ಬನ್ನಿ. ಬುದ್ಧ ದೇವನ ಪರಮ ತ್ಯಾಗವೇ ಮಹಾತ್ಯಾಗ, ಮಹಾತ್ಯಾಗ. ಧನ್ಯಂ ಮಹಾರಾತ್ರಿ, ಲೋಕಕ್ಕಾಗಲಿ ಮೈತ್ರಿ. ಎಲ್ಲರೂ ಕೂಡ ಒಬ್ಬೊಬ್ಬರೇ ಒಂದೊಂದು ಶಬ್ದವನ್ನು ಹೇಳುವುದು. ಲೋಕಕ್ಕಾಗಲಿ ಮೈತ್ರಿ, ಲೋಕಕ್ಕಾಗಲಿ ಮೈತ್ರಿ. ಇಲ್ಲಿಗೆ ಮಹಾರಾತ್ರಿ ನಾಟಕ ಮುಕ್ತಾಯವಾಗುತ್ತದೆ. ಆತ್ಮೀಯರೇ, ಮಹಾರಾತ್ರಿ ನಾಟಕವನ್ನು ನೋಡುವಾಗ ಬಹಳ ಮುಖ್ಯವಾಗಿ ನಾವು ಒಂದು ಅಂಶವನ್ನು ಪರಿಗಣಿಸಬೇಕಾಗತ್ತೆ. ಇದು ಸಿದ್ಧಾರ್ಥನು ಬುದ್ಧನಾದ ರಾತ್ರಿ ಅಂತ ನಮಗನ್ನಿಸ್ಬೋದು. ಪ್ರತಿಯೊಬ್ಬ ಮನುಷ್ಯನು ಕೂಡ ಕೆಟ್ಟದ್ದನ್ನ ಕಳಚಿಕೊಂಡು ಒಳ್ಳೆಯವನಾಗುವಂತಹ ಪರಿಯ ರೀತಿಯ ಒಂದು ನಾಟಕ ಇದು. ಮಹಾರಾತ್ರಿಯಂತೆ ನಮ್ಮೊಳಗೂ ಕೂಡ ಒಂದು ಮಹಾರಾತ್ರಿ ಉದಿಸ್ಬೇಕು. ಆ ಮೂಲಕ ಕೆಟ್ಟತನವನ್ನ ಹೋಗಲಾಡಿಸಿ ಒಳ್ಳೆಯತನಗಳನ್ನ ಅಥವಾ ಒಳ್ಳೆಯ ಇನ್ನೊಬ್ಬರಿಗೆ ಒಳಿತನ್ನು ಮಾಡುವಂತಹ ಲೋಕ ತ್ಯಾಗವನ್ನ ನಾವು ಅಳವಡಿಸಿಕೊಳ್ಳಲಿಕ್ಕಾಗಿ ಈ ಮಹಾರಾತ್ರಿ ನಾಟಕ ನಮಗೆ ಮಾರ್ಗದರ್ಶಿಯಾಗುತ್ತದೆ ಅಂತ ಹೇಳ್ತಾ ಈ ನಾಟಕವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಧನ್ಯೋಸ್ಮಿ. ಈ ನಾಟಕದಲ್ಲಿ ಏನಾದ್ರೂ ಚಿಕ್ಕ ಪುಟ್ಟ ಅರೆಕೊರೆಗಳಿದ್ರೆ ತಿದ್ದಿಕೊಂಡು ಓದ್ಕೊಳ್ಳಿ. ಸಾಧ್ಯ ಆದಷ್ಟು ಮೂಲ ಪಠ್ಯವನ್ನು ಓದ್ಕೊಳ್ಳಿ. ನಾನು ಸಾಧ್ಯ ಆದ್ರೆ ಈ ಡಿಸ್ಕ್ರಿಪ್ಷನ್ ನಲ್ಲಿ ನಾನು ಮೂಲ ಪಠ್ಯವನ್ನ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮೂಲಕ ನೀವು ಡೌನ್ಲೋಡ್ ಮಾಡಿಕೊಂಡು ಮೂಲಪಠ್ಯವನ್ನು ಇಟ್ಟುಕೊಂಡು ನೀವು ಓದ್ಕೊಳ್ಬಹುದು ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ಮಹಾರಾತ್ರಿ ನಾಟಕದ ಒಂದು ಸಂಪೂರ್ಣ ವಿವರಣೆ, ಒಂದು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗಾಗಿ, ಪದವಿ ವಿದ್ಯಾರ್ಥಿಗಳಿಗಾಗಿ ಮಾಡಿದಂತ ಒಂದು ಈ ಸಂಪೂರ್ಣ ವಿವರಣೆಯನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.